ಅಖಿಲ ಭಾರತೀಯ ವಾಲ್ಮೀಕಿ ಸೇವಾ ಸಂಘ ವಿಜಯಪುರ ರಾಜ್ಯಾಧ್ಯಕ್ಷರು ಮಲ್ಲಿಕಾರ್ಜುನ್ ಬಟಗಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ. ವಿಜಯಪುರ ಸಾರವಾಡ ಗ್ರಾಮದ ಸರ್ಕಾರಿ ಜಮೀನ್ ಸರ್ವೆ ನಂಬರ್ 804ರಲ್ಲಿ 19 ಎಕರೆ 7 ಗುಂಟೆ ಜಾಗವನ್ನು ಭೂಗಳ್ಳರು ಕಬಳಿಸಿ ಲೇಔಟ್ ಮಾಡುತ್ತಿದ್ದಾರೆ. ತಾಲೂಕಾಡಳಿತಕ್ಕೆ ಮನವಿ ಮಾಡಿದರೂ ಕಬಳಿಸಿದವರ ಜೊತೆ ಶಾಮೀಲಾಗಿ ಸರ್ಕಾರಿ ಜಮೀನನ್ನು ಮಾರಾಟಕ್ಕಿಟ್ಟಿದ್ದಾರೆ. ಇದರಲ್ಲಿ ತಹಸೀಲ್ದಾರ್ ಅವರ ಪಾತ್ರವೂ ಬಹಳ ಮುಖ್ಯ ಇದೆ. ಇದನ್ನು ಉಳಿಸಲು ಹೋರಾಟ ಮಾಡಲು ಹೋದ ಹೋರಾಟಗಾರರ ಮೇಲೆ ಲಾರಿ ಹಾಯಿಸಿ ಕೊಲೆ ಮಾಡುತ್ತೇನೆ, ನನಗೆ ಉಸ್ತುವಾರಿ ಸಚಿವರ ಬೆಂಬಲವಿದೆ, ಅಂದ್ರೆ MB Patil ರವರ ಬೆಂಬಲವಿದೆ ಎಂದು ಮಹಿಳೆಯರನ್ನು ಚಿತ್ರಹಿಂಸೆ ನೀಡಿ ಒಡಿಬಡಿ ಮಾಡಿ ಮಹಿಳಾ ದೌರ್ಜನ್ಯ ಎಸಗುತ್ತಿದ್ದಾರೆ. ದಲಿತ ದೌರ್ಜನ್ಯ ಕಾಯ್ದೆಯಲ್ಲಿ ಪ್ರಕರಣ ದಾಖಲಾಗಿದೆ. ಬ್ಯಾಡ್ರು ಸೂಳೆ ಮಕ್ಕಳು, ಹಲಕಟ್ ಸೂಳೆ ಮಕ್ಕಳು ಜಾತಿ ನಿಂದನೆ ಮಾಡಿ ಮಹಿಳೆಯರ ಮೇಲೆ ದೌರ್ಜನ್ಯ ಮಾಡುತ್ತಿದ್ದಾರೆ. ಇದರಲ್ಲಿ ಏನಾದರೂ ಉಸ್ತುವಾರಿ ಸಚಿವ MB Patil ಹಾಗೂ ತಹಸೀಲ್ದಾರ್ ಮಲ್ಲಿಕಾರ್ಜುನ್ ಅರಕೆರೆ ಹಾಗೂ ಗೂಂಡಗಳಾದ ಶ್ರೀ ಚಲ್ಲು ಆವೇಲಿ ಸಹಚರರು ಎಂಬುದಾದರೆ ಕಾರಣರಾಗಿರುತ್ತಾರೆ. ಸಾರ್ವಜನಿಕರು ಗಟಾರನ್ನು ಹಾಳು ಮಾಡಿದ್ದಾರೆ. ನಮ್ಮ ಮನೆಯ ಸಾಮಾನುಗಳನ್ನು ಮಣ್ಣಿನಲ್ಲಿ ಹಾಕಿ ಮುಚ್ಚಿದ್ದಾರೆ. ಇದರಿಂದ ಭಯಭೀತರಾಗಿದ್ದೇವೆ. ಶ್ರೀಮಾನ್ ಜಿಲ್ಲಾಧಿಕಾರಿಗಳು ಮೇಲ್ಕಾಣಿಸಿದವರ ಮೇಲೆ ಸೂಕ್ತ ಕ್ರಮ ಕೈಗೊಂಡು ದಲಿತರಿಗೆ ನ್ಯಾಯ ಒದಗಿಸಿಕೊಡಬೇಕು ಹಾಗೂ ಸರ್ಕಾರಿ ಜಮೀನನ್ನು ರಕ್ಷಣೆ ಮಾಡಬೇಕೆಂದು ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇವೆ. ಇದು ದಿನಾಂಕ 5/9/2024ರ ಬೆಳಗ್ಗೆ ಜಿಲ್ಲಾಧಿಕಾರಿಗಳಿಗೆ ಮಲ್ಲಿಕಾರ್ಜುನ್ ಬಟಗಿಯವರು ಕೊಟ್ಟಿರ್ತಕ್ಕಂಥ ಮನವಿ ಪತ್ರ. ಆದಷ್ಟು ಬೇಗ ಸಂಬಂಧಪಟ್ಟ ಜಿಲ್ಲಾಧಿಕಾರಿಗಳು ಕೂಡಲೇ ಕ್ರಮ ಕೈಗೊಳ್ಳಬೇಕು. ಇಲ್ಲವಾದರೆ ಮುಂದಿನ ದಿನಗಳಲ್ಲಿ DVG Voice ವಿಜಯಪುರಕ್ಕೆ ಬರಲಿದೆ.
Okay sir, thank you.
Sir, ಇದು ರೀ ಸರ್ಕಾರಿ ಜಾಗದಾಗ ನಾವು 50 ವರ್ಷದಿಂದ ಅದ ಸರ್. ಈಗ ಈ ಬಿಜಾಪುರದವ್ರು ಬಂದು ಅದನ್ನ ಲೇಔಟ್ ಹಾಕಕತ್ತಾರ ಸರ್ಕಾರಿ ಜಾಗದಾಗ. ಇಲ್ಲಿ ಯಾಕೆ ಹಾಕತ್ತೀರಿ ಅಂದ್ರೆ ನಾವು ಜಾಗ ಇದು ಮಾಡ್ತೇವೆ, ಲೇಔಟ್ ಹಾಕೋತೇವೆ ಅಂತ ನಾವು ಅಂಗಡಿ ಕಿತ್ತಾತಾರೆ. ಈಗ ತಹಸೀಲ್ದಾರ್ ಸದ್ಯಕ್ಕೆ ಬಂದು ಲೇಔಟ್ ಹಾಕನಾಕತ್ತಾರ ರೀ. ಅವರೇ ಸರ್ಕಾರಿ ಜಾಗ ಮಾರಕ್ಕೆ ಅನುಕೂಲ ಮಾಡ್ಕೊಡತ್ತಾರ.
ಅಲ್ರಿ, ಸರ್ಕಾರ ಜಮೀನು ಸರ್ಕಾರನ ಉಪಯೋಗ ಮಾಡ್ಕೊತಿರ್ಬೇಕಲ್ರಿ.
ಇಲ್ಲ ರೀ, ಖಾಸಗಿ ವ್ಯಕ್ತಿ ಸರ್. ಖಾಸಗಿ ವ್ಯಕ್ತಿ ಲೇಔಟ್ ಹಾಕಕತ್ತಾನ ಸರ್. ಚಲೋ ಅದಾನ ಸರ್. ಅವ್ನು ಗುಂಡಾಗಳು ಕರ್ಕೊಂಡಾನ ರೀ. ನಿನ್ನೆ ಎಲ್ಲ ರೋಡ್ ಕಿತ್ತಾನ ಸರ್. ರೋಡ್ ಐತೆ, ಗಟ್ರ ಗಟ್ರ ಕಿತ್ತು JCB ಹೊಡ್ದಾನ ರೀ. ರೋಡ್ ಹೊಡೆದ, ರೋಡ್ ಮೇಲೆ ಗಸ್ ಹಾಕ್ಯಾನ ರೀ. ರೋಡ್ ಬಂದ್ ಮಾಡ್ಯಾನ ಸರ್. ಎಲ್ಲ ರೋಡ್ ಬಂದ್ ಮಾಡಿಸಿ ನಮ್ಮ ಹೆಣ್ಮಕ್ಳು ಹೊಡ್ಯಾಕ ಬಂದಾನ ರೀ. ಏ ಅವ್ರ ಮಕ್ಳು ತೋರ್ಸಿ ಬರ್ದು ಸರ್.
ನಿಮ್ಮ ಹೆಸರು ಬರೀಲ್ಲ, ಇದು ಯಾರು? ಏನು?
ಮನುಷ್ಯರ ಐತೆ ಐತೆ ಸರ್. ಮನುಷ್ಯರ ನೋಡಿ ಐತೆ ಸರ್. ಹೆಣ್ಮಕ್ಳಿಗೆ ಹೊಡ್ಯಾಕ ಬರಾಕತ್ತಾನ ರೀ. ನಿಮ್ಮನ್ನ ಹೆಂಗೆ ಗಾಡಿ ಹಾಕಿ ಕೊಂದ ಬಿಡ್ತೇವೆ, ನಿಮ್ಮನ್ನು ಏನು ಮಾಡ ಅಂತಂದ್ರೆ ಅವನು.